ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಇಪ್ಪತ್ತೈದು. ನೀವೇನಾರ ಮುಂಚೆ ನಮ್ಮ ಇಪ್ಪತ್ನಾಲ್ಕು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ ಇಪ್ಪತ್ನಾಲ್ಕು ವಿಡಿಯೋಗಳು ನೋಡ್ಬಿಟ್ಟು ಭಾಗ ಇಪ್ಪತ್ತೈದನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಏನೇ ತಗೊಂಬರಲ್ಲ ಮೊಬೈಲ್? ಹಾ, ಮೊಬೈಲ್ ತಗೊಂಡಾಗ ತಾನೇ ಅರ್ಧ ಹಾಳಾಗಿದ್ ನೀನು. ತಗೊಂಬರಲ್ಲ. ಹಾ ನೋಡಜ್ಜಿಲ್ಲಿ ಮೆಸೇಜ್ಗಳು ನೋಡು ಹೆಂಗ್ ಮಾಡ್ಯಾರಂತವ. ಅವನು I love you ಕಣ ಚಿನ್ನು, ಇವಳು I love you two ಕಣ ಕೊಳಕ. ಹಾ ಮನೇಲಿ ಒಪ್ಪಿಲ್ಲ ಅಂದ್ರೆ ಏನ್ ಮಾಡ್ತೀಯ ನೀನಂತ ಕಳ್ಸನ ಅವನು. ಇವಳು ನೀನೇ ಹೆಂಗ್ ಹೇಳ್ತೀಯ ಅಂತ ಕೇಳ್ತೀನಿ ಕಣೋ ಅಂತ ಕಳ್ಸಾಳೆ. ಅವನು ಎತ್ತಾಕೊಂಡು ಹೋಗ್ತೀನಿ ಬತ್ತೀಯ ಅಂತ ಕೇಳನೆ. ಇವಳು ಓಕೆ ಕಣೋ, ನೀನ್ ಯಾವ ಕರ್ದು ರೆಡಿ ಇದೀನಿ, ಎಲ್ಲಿ ಕರ್ಕೊಂಡು ಹೋದ್ರು ಬರ್ತೀನಿ ಅಂತ ಕಳ್ಸಾಳೆ. ಆ ಏನೇ ಎಲ್ಲಿ ಕರ್ದು ಹೋಗ್ತೇನೆ, ಅದ್ ಹೆಂಗ್ ಹೋಗ್ತಿ ಹೋಗುವಂತಿರು, ಕಾಲು ಮುರಿದು ಮೂಲಿ ಕುಂಡಿಸ್ಬಿಟ್ರೆ ಅದ್ ಹೆಂಗ್ ಹೋಗ್ತಿ ಹೋಗುವಂತೆ. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಇಲ್ಲಿ ಫೋನ್ ಕೂಡ ಹೆಂಗ್ ತಕೊಂಡವಳೆ ಅಂತವ. ಇವತ್ತ ಪಾರ್ಕಲ್ಲಿ ತಕೊಂಡಿರೋದು ನೋಡಿಲ್ಲ, ಇವತ್ ನಾವು ಆ ತೊಡೆ ಮೇಲೆ ಮೈಸ್ಕೊಂಡಿರೋದು, ಅವನ್ನ ತಪ್ಕೊಂಡಿರೋದು, ಅವನಿಗೆ ಮುತ್ ಕೊಡ್ತಿರೋದು. ಅಯ್ಯೋ ಅಯ್ಯೋ, ನಿನ್ ಯಾರಿಗೆ ಸೇದೋಗ ಮಾನ ಮರ್ಯಾದಿಲ್ಲ ನಿನ್ಗೆ, ಬೇವರ್ಸಿದೋಡಿ ಮೂರು ಬಿಟ್ಟು ಕೂತಿದ್ಯಲೇ. ಕಿತ್ತೋದೋಡಿ, ನಿಂಗೊಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಇದ್ಯಾಕೆ ದೊಡ್ಡರಂಗಜ್ಜಿ ಹಿಂಗ್ ಬೈತಾ ಇದೀಯಾ?
ಬಂದನಪ್ಪ ಕೋದಂಡ, ಬಾ. ನಿನ್ ಮಗಳು ಎಂತ ಗನಂದಾರಿ ಕೆಲಸ ಮಾಡಲ್ ನೋಡ್ ಬಾ ಇಲ್ಲಿ. ಅದ್ಯಾವನ್ನವ ಪಿರುತಿ ಮಾಡ್ತಾವಳೆ.
ದೊಡ್ಡರಂಗಜ್ಜಿ ಹೇಳ್ತಾರ ನಿಜವೇನೆ?
ಹ್ಞೂ ಕಣ್ರಿ, ಈ ಮೂಸುಂಡಿ ಅಂತಳು ನಮ್ಮಿಬ್ರಿಗೂ ಮೋಸ ಮಾಡ್ಬಿಟ್ಲು ಕಣ್ರಿ. ನಮ್ ಕನಸ್ನಲ್ಲವ ನುಚ್ಚು ನೂರ್ ಮಾಡಾಕ್ಬಿಟ್ಲು. ಅದ್ಯಾವನ್ನವ ಲವ್ ಮಾಡ್ತಾವಳಂತೆ. ಅಮ್ಮ. ಏ ಬಿಡಪ್ಪ ಕೋದಂಡ, ಅವಳಿಗೆ ಯಾಕೆ ಹೊಡಿತೀಯ?
ನೀನೇನ್ ಮನೇಲಿ ಕೂತ್ಕೊಂಡು ಸೊಪ್ಪು ತರಿತಾ ಇರ್ತೀಯ? ಆ ನಿನಗೇನ ಕೆಲಸ? ನಾನಂತೂ ಹೊರಗೆ ದುಡಿಯಕ್ ಹೋಗ್ತೀನಿ ಗಂಡಸು, ನೀ ಮನೇಲಿದ್ದಲ್ಲೇ ಏನ್ ಮಾಡ್ತಾ ಇರ್ತೀಯ? ಮಗಳು ಏನ್ ಮಾಡ್ತಾವಳೆ, ಅವಳ ಆಕ್ಟಿವಿಟೀಸ್ ಏನು, ಅವಳು ಹೆಂಗ್ ಚೇಂಜ್ ಆಗ್ತಾವಳೆ, ಅವಳು ಯಾವ ಜೊತೆ ಹೋಗ್ತಾಳೆ, ಯಾವ ಜೊತೆ ಬರ್ತಾಳೆ, ಆ ಅವಳೆಲ್ಲ ಏನೇನ್ ಆಟ ಆಡ್ತಾವಳೆ ಅಂತವ ನಿನಗೆ ಗೊತ್ತಾಲ್ವೇನೆ? ಅವಳು ಅಬ್ಸರ್ವ್ ಮಾಡಕ್ಕಾಗಲ್ವಾ? ಆ ಮಲ್ ಕೂತ್ಕೊಂಡೆ ನೀನ್ ಕತ್ತೆ ಕಾಯ್ತಾ ಇರ್ತೀಯ?
ಅಯ್ಯೋ ಪಾಪ, ಅವಳಿಗೆ ಏನ್ ಗೊತ್ತಪ್ಪ? ನೀನ್ ಅವಳಿಗೆ ಕೊಡಕ್ ಹೋಗ್ತೀಯ? ಅವಳೇನ್ ಅವಳ ಹಿಂದೆ ಸುತ್ತಕ್ಕಾಗುತ್ತಾ? ಅವಳು ನೋಡ್ಕೊಂಡ ಕುತ್ಕೊಳಕ್ಕಾಗುತ್ತಾ? ಮನೇಲೆ ತಡ್ಸಣ ತಡ್ಸಣ ಪುರ್ಸೊತ್ತಿಲ್ದಂಗೆ ಕೆಲ್ಸಗಳು ಇರ್ತಾವೆ. ಅಡಿಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ದನ ಕರ ಅಂತ ಪಾಪ ಅವಳೆಲ್ ನೋಡಕ್ ಹೋಗ್ತಾಳೆ. ಆ ಇವಳು ಅವಳನ್ನ ನಂಬಿಕೆ ಇಟ್ಕೊಂಡು ಒಳ್ಳೆ ಹುಡುಗಿ ಅಂತವ ಅಪ್ರಂಜಿ ಅಪ್ರಂಜಿ ಅನ್ಕೊಂಡು ನಂಬಿಕೆ ಇಟ್ಕೊಂಡಿದ್ದು. ಇವಳು ಈ ತರ ಮನೆಯ ಕೆಲಸ ಮಾಡ್ರೆ ಅವಳೇ ಮಾಡಕ್ಕಾಗುತ್ತೆ?
ಹಂಗಲ್ಲ ಕಣಜಿ, ಅಮ್ಮ ಆದಳು ಮಗಳ ಮೇಲೆ ಒಂದ್ ಕಣ್ಣಿಕ್ಕಿರ್ಬೇಕು. ಅವಳ ಮಾತಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆದುವ ಅವಳು ಚೆಕ್ ಮಾಡ್ಬೇಕು, ನಡವಳಿಕೆ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಚೆಕ್ ಮಾಡ್ಬೇಕು. ನಂಗೆ ಹಂಗಾರ ಅವತ್ತೆ ಅನ್ಕಂಡೆ, ಇಷ್ಟ ದಿನ ಹಾಲಲ್ಲೇ ಮಲ್ಕಂತಿದ್ದಾಳು, ಇದೇನಪ್ಪ ಇದು ರೂಮಿಗೋ ಮಲ್ಕಂತಿಂತಾಳ ಒಬ್ಳೆ ಅಂತವ. ಹಂಗಾರ ಇವಳು ಗಂದಿದ್ಕೆ ಬಿಡ್ರಿ, ಅವಳು ಓದ್ಕೊಂತಾಳ ಅಂತ ಒಳಗೆ ಓದ್ಕೇಳಿ, ಇಲ್ಲಿ ಟಿವಿ ಸೌಂಡ್ ಜಾಸ್ತಿ ಕೊಡ್ತೀರಾ ಹಂಗೆ ಹಿಂಗೆ ಅಂದ್ಲು. ಅವಳೆಲ್ಲ ಹಂಗಂದಾಗ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ನಾವು ಇದ್ ಮಾಡಕ್ಕಾಗತ್ತಾ ಗಂಡಸರು? ಅಮ್ಮ ಅದ್ರಲ್ಲೆಲ್ಲ ಚೆಕ್ ಮಾಡ್ತಾ ಇರ್ಬೇಕು, ಅವಳ ಮೇಲೆ ಒಂದ್ ಕಣ್ಣಿಕ್ಕಿರ್ಬೇಕು.
ನೋಡ್ದರೆ ಪಾಪರ್ಲೋಡಿ, ನಿನ್ ಮೇಲೆ ನಂಬಿಕೆ ಇದ್ದಿದ್ಕುವ ಸರಿಯಾಗಿ ಕೊಟ್ಟ ನನಗೆ ಸರಿ ಮಾಡ್ದೆ.
ನೋಡ ಮಹೇಶು, ನೀನ್ ಅದ್ಯಾರನ್ನ ಇಷ್ಟಪಡ್ತಿದ್ಯೋ, ಅವ್ನ ಯಾರೋ ಯಾವೂರೋ ನನಗೇನು ಬೇಕಾಗಿಲ್ಲ, ನನಗೆ ಅದಾದು ಕಥೆ ಪುರಾಣ ಬೇಕಾಗಿಲ್ಲ. ಆ ಒಳ್ಳೆ ಮಾತಲ್ಲಿ ಹೇಳ್ತೀನಿ ಕೇಳು, ಇದೆಲ್ಲ ಈ ವಯಸ್ಸಲ್ಲಿ ಕಾಮನ್ ಅಟ್ರಾಕ್ಷನ್ ಆಗೋದು, ಅದನ್ನೆಲ್ಲ ಮರ್ತ್ಬಿಟ್ಟು ಓದೋದ್ರ ಕಡೆ ಗಮನ ಕೊಡು, ಓದಿ ಒಳ್ಳೆ ಕೆಲಸ ತಗ, ನಮಗೂ ಒಂದು ಒಳ್ಳೆ ಹೆಸರು ತಗೊಂಬ, ಇವನ್ನೆಲ್ಲ ಬಿಟ್ಬಿಡು ಆಯ್ತಾ? ನಾಳೆಯಿಂದಾನೆ ಇದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಓದೋದ್ರ ಕಡೆ ಗಮನ ಕೊಡ್ಬೇಕು, ಸರಿನಾ?
ಇಲ್ಲ ಕಣಪ್ಪಾಜಿ, ನಾನು ಅವ್ನ ಮನಸಾರ ಇಷ್ಟಪಡ್ತಾ ಇದೀನಿ. ನನಗೆ ಅವ್ನ್ ಬಿಟ್ರಕ್ಕಾಗಲ್ಲ. ನನ್ನ ಜೀವನದಲ್ಲಿ ಮದ್ವೆ ಅಂತ ಆದ್ರೆ ಅವನ ಜೊತೆನೆ, ಇಲ್ಲಾರ ಮಾತ್ರ ನಾನು ಯಾವ್ದಾರು ಮಠ ಸೇರ್ಕೆ ಬಿಡ್ತೀನಿ.
ಕೇಳಿಸಂಡಲ್ಲ ಅವಳ ಮಾತಾ? ಹ್ಮ್
ಇವನಾಕ್ ಹೋಗಿ ಬಂದ ಹುಡುಗಿ ಹೊಡಿತಾನೆ
ನೋಡ್ತಾನೆ ನಿನ್ ಮಗಳನ್ನ ಎಷ್ಟು ಮಟ್ಟಿಗೆ ಅದ್ಮಿರಳೆ ಅಂತವ. ಇಷ್ಟೆಲ್ಲ ಏನ್ ಮಾಡ್ತಾ ಇದ್ದೆ, ಏನ್ ಕೇಳ್ತಾ ಇದ್ದಾನೆ ಮನೆ ಕಡೆ ಕುತ್ಕೊಂಡ್ ಕಳೆನಾ? ಆ ನನಗೆ ಅವೆಲ್ಲ ಗೊತ್ತಿಲ್ಲ, ಅವಳನ್ನ ಒಳ್ಳೆ ದಾರಿಗೆ ತಂದ್ರೆ ಸರಿ, ಇದನ್ನೆಲ್ಲ ಬಿಟ್ಬಿಟ್ಟು ಓದ್ಕೊಂಡ್ ಬರ್ಕೊಂಡ್ ಮಾಡ್ರೆ ಮಾಡಂಗ್ ಮಾಡ್ರೆ ಸರಿ, ಇಲ್ಲಾರು ನೋಡಿ ನಿನ್ನ ತಿಥಿ ಮಾಡಿ ತಣ್ಣೀರ್ ಕುಡ್ಬಿಡ್ತೀನಿ.
ಅಯ್ಯೋ ಬರ್ರಿ, ಎಲ್ಲ ಹೋಗ್ತಿದ್ರ? ಟೀ ಕುಡ್ದ ಬರ್ರಿ.
ಆ ಎಲ್ಲಿಗ ಸುಡ್ಗಾಡ್ಗೆ ಹೋಗ್ತಾ ಇದೀನಿ, ಟೀ ಬೇಡ, ಒಂದಿಷ್ಟು ಪಾಲೆಟ್ ಆಗಿದ್ರೆ ಕೊಟ್ಬಿಡು, ಕುಡ್ಬಿಟ್ಟು ನೆಗೆ ಬಿದ್ದ ಬಿಡ್ತೀನಿ.
ಇಲ್ಲ ಕೋದಂಡ ಬಾರೋ, ಎಲ್ಲ ಹೋಗ್ತೀಯ? ನೋಡ್ದೆ ಐಶು, ನಿಮ್ಮ ಅಪ್ಪ ಎಷ್ಟು ಬೇಜಾರ್ ಮಾಡ್ಕೊಂಡ್ರು ಅಂತವ. ಹಾ, ನೀನ್ ಮಾಡಿರೋ ತಪ್ಪಿಗೆ ನಿಮ್ಮ ಅಮ್ಮಗ ಅನ್ಯಾಯ ಓದೆ ಕೂಡ ಮಾಡ್ಬಿಟ್ಟಲ್ಲ. ಆ ಎಷ್ಟ್ ನಂಬಿಕೆ ಕೇಳೋ ನಿಮ್ಮ ಅಪ್ಪ ಅಮ್ಮ. ಇವಲಾರೆ ಬದ್ಲಾಗಿ ಒಳ್ಳೆ ಮಾತಾಡ್ ಕೇಳೆ, ಇವನ್ನೆಲ್ಲ ಮರ್ತ್ಬಿಟ್ಟು ಸುಮ್ನ ಓದೋದ್ರ ಕಡೆ ಗಮನ ಕೊಡೆ. ಇವೆಲ್ಲ ಒಳ್ಳೇದಲ್ಲ ಕಣೆ ಈ ವಯಸ್ಸಲ್ಲಿ. ಇಲ್ಲ ಕಣಾಜಿ, ನನ್ ಕೈಲಂತೂ ಮರೆಯಕ್ಕಾಗಲ್ಲ. ನನ್ ಮೈ ಮನಸ್ಸಿನಲ್ಲ ಅವನೇ ತುಂಬ್ಕೊಂಡವ್ನೆ. ನನ್ ಪ್ರಾಣ ಹೋದಲ್ಲ ನಾನು ಮರೆಯಕ್ಕಾಗದು. ನನಗಂತೂ ಅವ್ನ್ ಬಿಟ್ರೆ ಶಕ್ತಿ ಇಲ್ಲ. ಅವಳಲ್ಲಿ ಮಾತು ಕೇಳ್ತಾಗಿ ನೀನು ಪರ್ಕೊಂಡೆ ಎಲ್ಲ ಮೂರು ಬಿಟ್ಟು ನಿಂತ್ಬಿಟ್ಟವಳೆ. ಇವಳಿಗೆ ಹೊಡಿ, ಇನ್ನು ಹೊಡಿ, ನೀನ್ ಹಿಡ್ಕೊಂಡು ಹೊಡೆದ್ರು ಜಡ್ದ್ರು ಬಡ್ದ್ರು ನಾನಂತ ಅವ್ನ್ ಮರೆಯಲ್ಲ. ನನಗಂತ ಅವ್ನ್ ಬಿಟ್ರೆ ಶಕ್ತಿ ಇಲ್ಲ. ನಾನು ಆ ಕೊಳಕೊಂಡೇ ಮದುವೆ ಆಗೋದು. ಕೊಳಕ ಕೊಳಕ ಕೊಳಕ, ಯಾವನೇ ಅವ್ನ್ ಕೊಳಕ ಎಲ್ಲಿದ್ದಾನೆ? ಮಾಡ್ತೀನಿ ತಡಿ ಪುಟ್ಟ ಕೊಳಕುಗೆ ಮತ್ ನೆಕ್ಕೆಲ್ಲ ಹೋಗ್ಬಿಟ್ರೆ ಕ್ಯಾಕಸಿ ಸರಿಯಾಗ್ಬಿಡ್ತೀನಿ. ಮಾಡ್ತೀನಿ ತಡಿ ಇವಳೆ. ಹ್ಮ್, ಎಂತ ಆಡಿಕೊಂಡು ನೋಡು ಮನೆಯಾಳ.
ಆಗ ಇದೇನಿದು ನಮ್ಮೂರ್ಗೆ ಇಷ್ಟೊತ್ನ ಫೋನ್ ಮಾಡ್ತಾವಳಲ್ಲ? ಓಹೋ, ಮಲ್ಲೆ ಯಾರು ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ಮಾಡ್ಯಾಳೆ. ಹಲೋ ಚಿನ್ನು, ಏನ್ ಚಿನ್ನು ಇಷ್ಟೊತ್ತ ಫೋನ್ ಮಾಡ್ಬಿಟ್ಟಿದ್ಯಾ? ಯಾಕೆ ನಮ್ಮ ಅತ್ತೆ ಮಾವ ಇಲ್ವಾ, ಎಲ್ಲೋದ್ರು?
ಆ ಯಾವನ ನಿನ್ ನನ್ನ ಒಳಶಲೆ ನನ್ನ ನಾಟಕಾಲ ಯಾರ ನಿಮ್ಮ ಅತ್ತೆ ಮಾವ? ಹಾ, ಎಷ್ಟೋ ಧೈರ್ಯ ನಿನ್ಗೆ, ನಮ್ಮನೆ ಅತ್ತೆ ಮಾವ ಅಂತ ಕರಿತೀಯ? ಯಾವನ ನೀನು?
ಆ ಇದಾರಪ್ಪ ಅವ್ರ ಅಮ್ಮನ. ಅಯ್ಯೋ ನಮ್ಮ ಹುಡುಗಿ ಅಂದ್ಬಿಟ್ಟು ನಾನೇನ ಮಾತಾಡ್ಬಿಟ್ನಪ್ಪ.
ಏ ಲೋಪರ್ ನನ್ ಮಗನೇ, ಲಪ್ಪಗ ನನ್ ಮಗನೇ, ಕಿತ್ತೋ ನನ್ ಮಗನೇ, ಮನ್ಯಾಳ ನನ್ ಮಗನೇ, ಅಡ್ನಾಡಿ ಅಂತಾನೆ. ಇವತ್ತ ಲಾಸ್ಟು ನಮ್ಮ ಹುಡುಗಿ ಮನಸ್ ಕೇಳಿಸ್ಬಿಟ್ಟು ನಮ್ಮ ಹುಡುಗಿ ಹಾಳು ಮಾಡ್ತಾ ಇದೀಯಾ. ಇನ್ನೊಂದ್ಸಲ ನಮ್ಮ ಹುಡುಗಿ ಫೋನ್ ಮಾಡ್ದಾಗಲೇ ನಮ್ಮ ಹುಡುಗಿ ಮಾತಾಡ್ಸದಾಗಲೇ ಮಾಡ್ಬಿಟ್ರೆ ಮಗನೇ ಬಂದ್ಬಿಟ್ಟು ಚಡ್ಡಿ ಉದಿಸ್ಬಿಡ್ತೀನಿ.
ಆ ಇದಾರಪ್ಪ ದೊಡ್ಡ ಯಪ್ಪ.
ಹಲೋ ಮಾತಾಡೋ ನಾವನು. ಹಲೋ ಹಲೋ, ಕಟ್ ಮಾಡ್ದ ಕಳ್ಳನ್ ಮಗನೇ. ನನ್ನ ಅತ್ಯಂತ ಕರೀತಾನೆ, ಅತ್ಯಂತ ಇವನವನ ಅತ್ಯಂತ ಕರೆಯಕ್ಕೆ ತಿರ್ಬೋತ್ ನನ್ ಮಗ. ನನ್ ಕಣ್ಣದ ಬಾಲ್ ಮಾಡ್ತೀನಿ, ಹಂಗ ಸಿಗದಾಕ್ಬಿಡ್ತೀನಿ ಹಂಗೆ. ಎಂತೆಂತ ಮನ್ಯಾಳ ನನ್ ಮಕ್ಳು ಇರ್ತಾರ ನೋಡು, ಅದಿಯಾರ ಹೆಣ್ಮಕ್ಳುಗಳನ್ನ ಮನಸ್ ಕೆಡಿಸ್ಬಿಟ್ಟು ಅವ್ರನ್ನ ಹಾಳ್ ಮಾಡಕ್ಕೆ ಹಿಂಗ್ ಪ್ಲಾನ್ ಮಾಡ್ತಿರ್ತಾರೆ. ನೋಡಮ್ಮ ಐಶು, ಒಳ್ಳೆ ಮಾತು ಹೇಳ್ತೀನಿ ಕೇಳು, ಬೇಡ ಕಣಮ್ಮ ಇವೆಲ್ಲವ. ನಿನ್ ಅಮ್ಮ ಹೇಳ್ತೀನಿ ಕಣೆ, ನಿನ್ ಕೈ ಮುಗಿತೀನಿ ಬೇಕಾರೆ. ಆ ಎಲ್ಲ ಕೆಲ ಹುಡುಗರುಗಳು ಏನು ರೀ ಹುಡುಗಿರ್ನ ಹಾಳ್ ಮಾಡಕ್ ಹಿಂಗೆಲ್ಲ ಮಾಡ್ತಾ ಇರ್ತಾರೆ, ಲವ್ ಗಿವ್ ಅಂತ ನಾಟಕ ಆಡ್ಕೊಂಡು. ಬೇಡ ಕಣೆ, ನಿನ್ ಅಮ್ಮ ಅಂತ ಕಣೆ, ಇವನ್ನೆಲ್ಲ ಬಿಟ್ಟಾಕ್ಬಿಟ್ಟು ಒಳ್ಳೆ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲಸ ತಗೊಂಡು ನಮಗೂ ಒಳ್ಳೆ ಕೀರ್ತಿ ತಗೊಂಬರಮ್ಮ, ಇವನ್ನೆಲ್ಲ ಬಿಟ್ಟಾಕಮ್ಮ. ಹ್ಞೂ ಕಣೆ ಐಶು, ಸ್ವಲ್ಪ ದೊಡ್ಡವರೆಲ್ಲ ಮಾತು ಕೇಳೆ. ನೀವೇನು ಚಿಕ್ಕ ಚಿಕ್ಕ ಹುಡುಗರು, ನಿಮ್ಗೇನು ಗೊತ್ತಾಗಲ್ಲ, ಅನುಭವ ಇರಲ್ಲ. ನಾವೆಲ್ಲ ಕಣ್ಣಾರ ನೋಡಿದೀವಿ ಕಣೆ, ಎಷ್ಟೋ ಜನ ಹುಡುಗರುಗಳು ಚೆನ್ನಾರ ಹುಡುಗಿರ್ನ ಈ ತರವ ಪ್ರೀತಿ ಗೀತಿ ಅಂತ ಬಲೆ ಬೀಳಿಸ್ಕೊಂಡು ಅವ್ರೆಲ್ಲ ಹಾಳ್ ಮಾಡ್ತಾರೆ ಕಣೆ. ಹೇಳ ಮಾತ್ ಕೇಳೆ, ಚೆನ್ನಾಗ್ ಓದಿ ಒಳ್ಳೆ ಕೆಲಸ ತಗ. ಆ ಒಳ್ಳೊಳ್ಳೆ ಹುಡುಗರುಗಳು ಅವರೇ ಹುಡುಕಿ ಬರ್ತಾರೆ, ಆ ಒಳ್ಳೆ ಒಳ್ಳೆ ಸಂಬಂಧಗಳು ಬರ್ತವೆ, ನೀನ್ ಚೆನ್ನಾಗ್ ನೋಡಿಕೆ ಅಂತಾರೆ. ಹಿಂಗೆಲ್ಲವ ಯಾರ್ಯಾರ ಗೊತ್ತೋಗೋರನ್ನ ಇದ್ ಮಾಡಿಕೆ ನಾಳೆ ದಿನ ಕಷ್ಟ ಪಡ್ಬೇಡ, ಅನುಭವಿಸ್ಬೇಡ, ಸುಮ್ನೆ ಹೇಳ ಮಾತ್ ಕೇಳು, ಇವನ್ನೆಲ್ಲ ಬಿಟ್ಟಾಕ್ಬಿಡು. ಇಲ್ಲ ಕಣಜಿ, ಅವನಂತ ಹುಡುಗಲ್ಲ ಕಣಜಿ, ತುಂಬಾನೇ ಒಳ್ಳೆ ಹುಡುಗ ಕಣಜಿ, ನಾನ್ ತುಂಬಾನೇ ಚೆನ್ನಾಗ್ ನೋಡ್ಕೊಂತಾನೆ ಕಣಜಿ. ನಾನಂದ್ರೆ ಬಿದ್ದೆ ಸಾಯ್ತಾರೆ ಕಣಜಿ, ಅಂತ ಹುಡುಗಲ್ಲ ಕಣಜಿ, ನಂಗೆ ನಂಬಿಕೆ ಐತೆ ಕಣಜಿ, ಅವನ ಚೆನ್ನಾಗ್ ನೋಡ್ಕೊಂತಾನೆ. ದಯವಿಟ್ಟು ನನಗೆ ಬಲವಂತ ಮಾಡ್ಬೇಡ್ರಿ, ನಾನು ಅವನೇ ಮದುವೆ ಆಗೋದು, ನಂಗೆ ಅವನ ಹತ್ರ ಮದುವೆ ಮಾಡ್ಕೊಡಿ. ಅಜ್ಜಿ ನೋಡ್ದರಜ್ಜಿ, ಉಳ್ಳ ಎಷ್ಟ್ ಹೇಳಿದ್ರು ಮಾತೇ ಕೇಳೋಲ್ಲಜ್ಜಿ, ಹೆಂಗ ಆಡ್ತಾಳ್ ನೋಡಜ್ಜಿ. ಗಾಡಿ ಆಡ್ಲಿ ಸುಮ್ನಿರು, ಅವಳನ್ನ ಆಚೆ ಕಳಿಸ್ಬೇಡ, ಯಾ ಕಾಲೇಜು ಬೇಡ ಗೀಲೇಜು ಬೇಡ, ಮೊಬೈಲ್ ಗಿಬೈಲ್ ಕಟ್ಕಿಟ್ಟೆ ಕೈಗೆ, ಅವಳೇ ಆ ಸೊಪ್ಪದಾದ್ಮೇಲೆ ಅವಳೇ ಸರಿ ಆಗ್ತಾಳೆ. ಮೊಬೈಲ್ ಗಿಬೈಲ್ ಕೊಡಕ್ ಬೇಡ, ಅವಳನ್ನೆಲ್ಲೂ ಆಚೆ ಕಳಿಸ್ಬೇಡ, ಅವಾಗ ಅವಳೇ ಸೊಪ್ಪದಾದ್ಮೇಲೆ ಮರ್ತ್ ಸುಮ್ನೆ ಆಗ್ತಾಳೆ. ತಡಿ ಒಂದ್ ನಿಮಿಷ ಬಂದಿ, ವಿಷಲ್ ಹೊಡೆದ್ ಬರ್ತೀನಿ. ಗೌರಿ, ಪಕ್ತೂರ್ ಚೇರ್ಮನ್ ಮಗಳು ಸಿದ್ದಣ್ಣನ ಸಿದ್ದಣ್ಣ ಮಗಳು ಹಿಂಗೆ ಒಳ್ಳೆ ಒಳ್ಳೆ ಹುಡುಗಿ ಅಂತೆ ಕಣೆ, ಚೆನ್ನಾಗಿ ಓದ್ತಿತ್ತಂತೆ, ಯಾರ ಸವಾಸ ಇರ್ಲಿವಂತೆ ಕಣೆ. ಅದ್ ಯಾವ ಜೊತೆನ ಗಂಟೆ ಹಾಕಿಬಿಟ್ಟು ಯಾವನ ಬೆಂಗಳೂರು ಕಡೆ ಕೂಡ ಬಿಟ್ಟಂತಲೆ. ಹೌದಾ? ಥೂ, ಅವಳ ನೆಗ ಬಿದ್ದೋಗ ಎಂತ ಕೆಲಸ ಮಾಡಲ್ ನೋಡು. ಆ ಹಂಗ ಹೋಗ್ಬಿಟ್ರೆ ಎತ್ತಪ್ಪ ಅಮ್ಗೆ ಹೆಂಗಾಗ್ಬೇಕು, ಚೂರಿ ಚೂರಿ ಹಾಕೊಂಡಂಗ ಆಗುತ್ತೆ. ನನ್ನ ಮಗಳು ಮಾತ್ರ ಅದ್ರಲ್ಲ ಅಪ್ರಂಜಿ ಅಪ್ರಂಜಿ ಕಣಪ್ಪ ಅಂತ ಸವಾಸ ಮಾಡಲ್ಲ. ಅಯ್ಯೋ ದೇವರೇ, ನನ್ನ ಮಗಳು ಅಂತ ಕೆಲಸ ಮಾಡಲ್ಲ, ತುಂಬಾ ಒಳ್ಳೆ ಹುಡುಗಿ, ಅಪ್ರಂಜಿ ಅಪ್ರಂಜಿ ಅಂತ ಹೇಳ್ಕೆ ಬರ್ತಿದ್ದಳಪ್ಪ ಎಲ್ಲಾರ್ಗು. ಇವಳು ನೋಡ್ರಿ ಇಂತ ಚದ್ರಂಗಿ ಅಂತ ಗೊತ್ತಿರಲಿಲ್ಲ. ಇಲ್ಲ, ಈ ಕತ್ತೆಲ ಹುಡಿ ನನ್ನ ಮಾತಿಗೆಲ್ಲ ಬಗ್ಗಲ್ಲ. ಇವಳಿಗೆ ಅವ್ರ ಅಣ್ಣ ಸರಿ ಮಾತಿಂತರಿ, ಅವ್ರ ಅಣ್ಣ ಫೋನ್ ಮಾಡ್ಬಿಟ್ಟು ಕರೆಸ್ತೀನಿ, ಅವನಾರ ಹಿಡ್ಕೊಂಡು ಉತ್ತಾಯ ಹೊಡೆದಾಗ ಹೊಡೆದು ಬುದ್ಧಿ ಕಲಿಸ್ತಾನೆ. ಅವನಿಗೂ ಅವ್ನ ಯಾವ ಕೊಳಕ ಕೊಳಕ್ ನನ್ನ ಮಗನಿಗೂ ಚೆನ್ನಾಗಿ ಕಿಕ್ತಾನೆ.